ನಮಸ್ಕಾರ ವೀಕ್ಷಕರೇ, welcome back to my channel. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮ್ಮ ಹತ್ರ ಯಾವ ನೆಗೆಟಿವ್ ಪ್ಯಾಟರ್ನ್ಗೆ ನೀವು ಒಳಗಾಗಿದ್ದರೆ ಅದು ಹೇಗೆ ನಿಮ್ಮ ಜೀವನವನ್ನು ನಾಶ ಮಾಡ್ತಾ ಹೋಗುತ್ತೆ ಅಕಾರ್ಡಿಂಗ್ ಟು ಸೈಕಾಲಜಿ, ಈ ವಿಚಾರ, ಈ ಒಂದು ಅಭ್ಯಾಸ ಅಥವಾ ಈ ಥರದ ಒಂದು ವಿಚಾರದಲ್ಲಿ ನೀವು ಮುಳುಗಿದ್ದೀರಾ ಅಂದರೆ, ಈ ಥರದ ಒಂದು ಯೋಚನೆಯಲ್ಲಿ ನೀವು ಮುಳುಗಿದ್ದೀರಾ ಅಂದರೆ ಅದು ನಿಮ್ಮ ಲೈಫ್ಗೆ ಮುಳುವಾಗುತ್ತೆ. ಸೊ ಈ ವಿಚಾರದ ಬಗ್ಗೆನೇ ನಾನು ಮಾತಾಡ್ತಾ ಹೋಗ್ತೀನಿ. ನೀವೇನಾದರೂ ಈ ಥರದೊಂದು ಆ್ಯಟಿಟ್ಯೂಡ್ನ ನಿಮ್ಮ ಲೈಫ್ನಲ್ಲಿ ಬೆಳೆಸ್ಕೊಂಡಿದ್ದೀರಾ ಅಂದರೆ ಅದನ್ನು ಈ ಕೂಡಲೇ ನಿಮ್ಮ ಯೋಚನೆಯಿಂದ, ಮನಸ್ಸಿನಿಂದ ತೆಗೆದು ಹಾಕಬೇಕಾಗತ್ತೆ. ಅದ್ರ ಬಗ್ಗೆನೇ ನಾನು ಮಾತಾಡ್ತಾ ಹೋಗ್ತೀನಿ. ಕೊನೆಯವರೆಗೂ ನೋಡಿ, because ಇದು ನಿಮಗೆ ಖಂಡಿತವಾಗ್ಲೂ ಉಪಯೋಗ ಆಗೇ ಆಗುತ್ತೆ. ಅದಕ್ಕೆ ಮುಂಚೆ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಹಾಗೂ ನಿಮಗೇನಾದರೂ individual counselling, tarot reading session ಬೇಕಿದೆ ಅಂದರೆ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರುವ ನಂಬರ್ಗೆ ಕಾಲ್ ಮಾಡಿ ಅಪಾಯಿಂಟ್ಮೆಂಟ್ನ ಪಡಿಬೇಕಾಗತ್ತೆ. ಒಂದು ಫೋನ್ ಮುಖಾಂತರನಾದ್ರು ತಗೋಬಹುದು ಅಥವಾ ನೀವು ಆಫೀಸ್ಗಾದರೂ ಬಂದು ಪಡಿಬಹುದು. ನಿಮಗೆ ಯಾವುದು ಅನುಕೂಲ ಅನ್ಸುತ್ತೆ ನೀವು ಮಾಡಬಹುದು. ಸೊ ಯಾವ ಒಂದು ನೆಗೆಟಿವ್ ಪ್ಯಾಟರ್ನ್, ಈಗ ಮನುಷ್ಯ ಅಂದಮೇಲೆ ಒಬ್ಬರ ಲೈಫ್ನ ನೋಡೋದಾಗಿರ್ಬಹುದು, ಅವ್ರು ಏನು ಮಾಡ್ತಾ ಇದ್ದಾರೆ ಅನ್ನುವಂಥ ಕುತೂಹಲವನ್ನು ಬೆಳೆಸ್ಕೊಳ್ಳೋದಾಗಿರ್ಬಹುದು, ಅದು ಸಹಜನೇ, ಅದರಲ್ಲೇನೂ ತಪ್ಪಿಲ್ಲ. ಆದರೆ ಕೆಲವು ಜನ ಏನು ಮಾಡ್ತಾರೆ ಅಂದರೆ ಕಂಪ್ಯಾರಿಸನ್ ಮಾಡ್ತಾರೆ, ಹೋಲಿಕೆ ಮಾಡೋದು ಅವರ ಲೈಫ್ನ ಇನ್ನೊಬ್ಬರ ಲೈಫ್ಗೆ. ಮತ್ತು ಹೋಲಿಕೆ ಆದ ನಂತರ ಅಲ್ಲೇ ಬಿಡೋದಿಲ್ಲ, ಅದು ಫಸ್ಟ್ ಸ್ಟೆಪ್. ಎರಡನೇ ಸ್ಟೆಪ್ ಏನಾಗುತ್ತೆ ಅಂದರೆ ಕಂಪ್ಯಾರಿಸನ್. ಕಂಪ್ಯಾರಿಸನ್ ಅಂದರೆ ನನ್ನ ಹತ್ರ ಇಲ್ಲದೆ ಇರೋದು ಅವ್ರ ಹತ್ರ ಏನಿದೆ, ಅವ್ರ ಹತ್ರ ಇಲ್ದಿರೋದು ನನ್ನ ಹತ್ರ ಏನಿದೆ, ಈ ಥರ ಬೇರೆ ಬೇರೆ ಆ್ಯಂಗಲ್ನಲ್ಲಿ ಅವರ ಲೈಫ್ನ ಇನ್ನೊಬ್ಬರ ಲೈಫ್ಗೆ ಒಂದು ರೀತಿಯಾದ ಕಂಪ್ಯಾರಿಸನ್ ಯೋಚನೆಯನ್ನು ತರುವುದು ಕೂಡ ಪ್ರಾಬ್ಲಮ್ ಆಗುತ್ತೆ. ಅಲ್ಲಿಗೆ ನಿಲ್ಲೋದು ಇಲ್ಲ. ಕಾಂಪಿಟೇಟಿವ್ ಆ್ಯಟಿಟ್ಯೂಡ್, ನಾನು ಗೆಲ್ಲೇಬೇಕು, ನಾನು ಇನ್ನೂ ಮುಂದೆ ಬರಲೇಬೇಕು, ಅದು ನಿಮಗೋಸ್ಕರನೇ ಆಗಿರೋದಿಲ್ಲ, ಅದು ಬೇರೆಯವ್ರಿಗೋಸ್ಕರ ಆಗಿರಬಹುದು. ಸೊ ಈ ಥರದ ಒಂದು ಸುಳಿಯಲ್ಲಿ ನೀವು ಸಿಕ್ಕಾಕೊಂಡಿದ್ದೀರಾ ಅಂದರೆ ಬಹಳ ಪ್ರಾಬ್ಲಮ್ಸ್ ನೀವು ನೋಡ್ತಾ ಬರ್ತೀರಾ. ಇಂಪ್ಯಾಕ್ಟ್ ಆಗೋದು ರಿಲೇಷನ್ಶಿಪ್ಸ್. ನಿಮ್ಮ ರಿಲೇಷನ್ಶಿಪ್ಸ್ ತುಂಬಾ ಕಹಿ ಆಗುತ್ತೆ. ನೀವು ಜನರ ಜೊತೆ ಖುಷಿಯಾಗಿರೋಕ್ಕೆ ಸಾಧ್ಯನೇ ಇಲ್ಲ. ಯಾಕಂದರೆ ನೀವು ಅವರ ಖುಷಿಯನ್ನ ಎಂಜಾಯ್ ಮಾಡ್ತಾನೇ ಇಲ್ಲ. ಅವ್ರ ಲೈಫ್ನಲ್ಲಿ ಏನೇ ಇದ್ರೂ ಕೂಡ ಅದನ್ನು ನೀವು ನನ್ನ ಲೈಫಲ್ಲಿ ಯಾಕಿಲ್ಲ ಅನ್ನುವಂಥ ಕ್ವೆಶನ್ಗೆ ಒಳಗಾಗಿ ಅಲ್ಲಿಗೆ ಬಿಡದೆ ಆ ಥರದ ಒಂದು ನೆಗೆಟಿವ್ ಎನರ್ಜಿನ ಅವರ ಕಡೆಗೆ ಒಂದು ಕೋಪದಿಂದ ತೋರಿಸೋದಾಗಿರ್ಬೋದು, ಅಸೂಯೆಯನ್ನ ಮಾತಿನಲ್ಲಿ ತೋರಿಸೋದಾಗಿರ್ಬೋದು, ಇದೆಲ್ಲ ಮಾಡಿದ್ರೆ ಯಾರಿಗೆ ತಾನೇ ಇಷ್ಟ ಆಗುತ್ತೆ? ಯಾರಿಗೂ ಇಷ್ಟ ಆಗೋದಿಲ್ಲ ಅದು. ಅವರು ದೂರ ಹೋಗ್ತಾರೆ ನಿಮ್ಮಿಂದ. ಸೊ ನೀವು ರಿಲೇಷನ್ಶಿಪ್ಸ್ನ ಬ್ರೇಕ್ ಮಾಡಿಕೊಂಡು ಒಂಟಿ ಯಾಗ್ಬಿಡ್ತೀರಾ. ಯಾರು ನಿಮ್ಮನ್ನ ಯಾವುದೇ ಒಂದು ಕಾರ್ಯಗಳಿಗಾಗಿರ್ಬಹುದು ಅಥವಾ ಯಾವುದಾದ್ರೂ ಒಂದು ಸಂತಸದ ವಿಚಾರ ನಡೀತಿದ್ರು ಕೂಡ ಒಂದು ನಿಮ್ಗೆ ಹೇಳದೇ ಇರಬಹುದು ಅಥವಾ ನಿಮ್ಮನ್ನ ಭಾಗವಾಗಿ ಮಾಡ್ಕೊಳ್ಳದೆ ಇರಬಹುದು. ಯಾಕಂದ್ರೆ ನೀವು ಅವ್ರ ಖುಷಿಯನ್ನ ಸಹಿಸ್ಕೊಳ್ಳೋಕ್ಕೆ ರೆಡಿ ಇಲ್ಲ. ಯಾರು ತಾನೇ ಇಂಥ ಜನರನ್ನ ಆಹ್ವಾನಿಸ್ತಾರೆ ಅವ್ರ ಲೈಫ್ನಲ್ಲಿ? ನಾನು ಇದನ್ನೆಲ್ಲ ಯಾಕೆ ಎಕ್ಸ್ಪ್ಲೇನ್ ಮಾಡ್ತಾ ಇದ್ದೀನಿ ಅಂದರೆ, ಮನುಷ್ಯ ಅಂದಮೇಲೆ ಆ ಯೋಚನೆ ಬಂದೇ ಬರುತ್ತೆ. ಆ ಥರ ನಾವು ನಮ್ಮ ಲೈಫ್ನ ಅವ್ರ ಲೈಫ್ಗೆ ಹೋಲಿಕೆ ಮಾಡಿ ನೋಡುವುದು ಇದೆಲ್ಲ ನಡೆಯುತ್ತೆ. ಆದರೆ ನಾವು ಅಲ್ಲಿಗೆ ನಿಲ್ಲಿಸದೆ ಆ ಒಂದು ನೆಗೆಟಿವ್ ವಿಚಾರವನ್ನ ಅವರ ಕಡೆಗೆ ಮಾತಿನಲ್ಲೋ ವರ್ತನೆಯಲ್ಲೋ ತೋರಿಸ್ಬಿಡ್ತೀವಿ. ಅದು ಆಗತ್ತೆ. ಮೇ ಬಿ ಅವ್ರಿಗೆ, ಹಾ ನಿಮ್ಗೇನು ಬಿಡಿ, ನೀವು ತುಂಬ ಲಕ್ಕಿ ಇದ್ದೀರಾ, ಅದಕ್ಕೆ ನಿಮ್ಗೆ ಇದೆಲ್ಲ ಬಂತು, ಅದಕ್ಕೆ ಇಷ್ಟೆಲ್ಲ ನಿಮಗೆ ಸಿರಿ ಇದೆ ಅಂದರೆ, ಲಕ್ಕಿ ಅಂತ ಯಾಕೆ ಹೇಳ್ತಾ ಇದ್ದಾರೆ? ಹಾರ್ಡ್ ವರ್ಕು ಇರುತ್ತಲ್ಲ, ನಾನು ಅಷ್ಟು ಕಷ್ಟಪಟ್ಟಿರೋದಕ್ಕೆ ತಾನೇ ಹೀಗೆ ಬಂದಿದ್ದೀನಿ ಅನ್ನುವಂಥ ಯೋಚನೆಗೆ ಅವರು ಒಳಗಾಗ್ತಾರೆ. ಸೊ ನಿಮ್ಮ ಮಾತು ಇದೆಯಲ್ಲ, ವ್ಯಂಗ್ಯವಾಗಿರಬಹುದು ಅಥವಾ ಅವರು ನಾನು ಅವ್ರಿಗಿಂತ ಗ್ರೇಟ್ ಅನ್ನುವ ಹಾಗೆ ನನ್ನ ಹತ್ರನೂ ಇದೆ ಅನ್ನುವಂಥ ಮಾತುಗಳಿಗೆ ನೀವು ಒಳಗಾಗ್ಬೋದು. ನನ್ನ ಹತ್ರನೂ ಇದಿದೆ, ನನ್ನ ಹತ್ರನೂ ಈ ವಸ್ತು ಇದೆ, ನಾನು ಕಾರ್ ತಗೊಂಡಿದ್ದೀನಿ, ನಾನು ತಗೋಬೇಕು ಅನ್ಕೊಂಡಿದ್ದೀನಿ. ಸೊ ಇದೆಲ್ಲ ಏನಾಗುತ್ತೆ ಅಂದರೆ, ಯಾರೋ ನಿಮ್ಮ ಹತ್ರ ನಿನ್ನ ಹತ್ರ ಇಲ್ಲದೆ ಇರೋದಕ್ಕೆ ನಾನು ಬಂದಿರೋ ತೋರ್ಸೋಕೆ ಅಂತ ಬರೋದಿಲ್ಲ. ಅಂಥ ಜನ ಬರಬಹುದು. ಆದರೆ ಜನರಲ್ ಆಗಿ ಏನು ಹೇಳ್ತಾ ಇದ್ದೀನಿ ಅಂದರೆ, ಯಾರೋ ನಿಮ್ಮ ಹತ್ರ ಇಲ್ಲದೆ ಇರೋದನ್ನ ನಾನು ನಿನಗೆ ತೋರಿಸ್ತಾ ಇದ್ದೀನಿ ಅಂತ ಬರೋದಿಲ್ಲ. ಅವರ ಖುಷಿಯನ್ನ ಒಬ್ಬ ಒಳ್ಳೆಯ ವ್ಯಕ್ತಿ ಜೊತೆ ಹಂಚ್ಕೊಳಕ್ ಬರ್ತಾರೆ. ಈಗ ಒಂದು ಮದುವೆ ಅಥವಾ ಒಂದು ಸಮಾರಂಭ ಮಾಡಬೇಕು ಅಂದರೆ ಜನರು ಬೇಕಾಗತ್ತೆ. ಆ ಪಾಸಿಟಿವ್ ಎನ್ವೈರ್ನ್ಮೆಂಟ್ ಕ್ರಿಯೇಟ್ ಮಾಡಬೇಕು ಅಂದರೆ ಒಳ್ಳೆಯವರೇ ಎಲ್ಲ ಆಗಿರೋದಿಲ್ಲ. ಆದರೆ ನಮ್ಮ ಕಡೆಯಿಂದ ಯಾವುದೇ ರೀತಿಯಾದ ನೆಗೆಟಿವ್ ವಿಚಾರವನ್ನು ಹಾಕಬಾರ್ದು. ಯಾಕೆ ಅಂದರೆ ನಾವು ಯಾವಾಗ ನಮ್ಮನ್ನು ನಾವೇ ಕಂಪೇರ್ ಮಾಡ್ಕೊಳ್ತೀವಿ, ಯಾವುದೇ ವಿಚಾರದಲ್ಲಾಗಿರ್ಬೋದು. ಯಾಕಂದರೆ ನಾವು ಯುನೀಕ್ ಆಗಿರ್ತೀವಿ. ನಾವು ಒಬ್ಬರಿಗೆ ಕಂಪೇರ್ ಮಾಡಿದಾಗೂ ಕೂಡ, ಹೋಲಿಕೆ ಮಾಡ್ಕೊಂಡಾಗ್ಲೂ ಕೂಡ ಅವರಲ್ಲಿ ಏನಾದರೂ ಒಂದು ಬೆಸ್ಟ್ ಹೈಲೈಟೆಡ್ ವಿಚಾರ ಇದ್ದೇ ಇರುತ್ತೆ. ಅವರಲ್ಲಿ ಏನೋ ಒಂದು ಬೆಸ್ಟ್ ಪರ್ಸ್ನಾಲಿಟಿ ಸ್ಕಿಲ್ ಇದ್ದೇ ಇರುತ್ತೆ. ನೀವು ಒಂದು ಒಳ್ಳೆ ಆರ್ಟಿಸ್ಟ್ ಆಗದೆ ಇರ್ಬೋದು, ನೀವು ಒಳ್ಳೆಯ ಗಾಯಕರಾಗದೆ ಇರ್ಬೋದು. ಆದರೆ ನೀವು ಇನ್ನೊಬ್ಬರನ್ನ ನೋಡಿದಾಗ ಅವ್ರು ತುಂಬ ಚೆನ್ನಾಗಿ ಹಾಡ್ತಾರೆ, ಅಯ್ಯೋ ಅವ್ರು ತುಂಬ ಚೆನ್ನಾಗಿ ಹಾಡ್ತಾ ಇದಾರೆ, ನಾನು ಯಾಕೆ ಹಾಡ್ತಾ ಇಲ್ಲ ಅಂತ ಯೋಚನೆ ಮಾಡಿದಾಗ ಅಲ್ಲೇನೆ ನೀವು ಸೋತ್ ಹೋಗ್ಬಿಟ್ರಿ ಅಂತ ಅರ್ಥ. ಅದನ್ನ ಬಿಟ್ಟು ನೀವು ಅವ್ರು ಎಷ್ಟು ಚೆನ್ನಾಗಿ ಹಾಡ್ತಾ ಇದ್ದಾರೆ, ಅವರಲ್ಲಿ ಕಂಠ ಎಷ್ಟು ಚೆನ್ನಾಗಿದೆ, ಅವ್ರು ಎಷ್ಟು ಚೆನ್ನಾಗಿ ಕಲ್ತ್ಕೊಂಡಿದ್ದಾರೆ ಅಂತ ನೀವು ಆ ಒಂದು ಖುಷಿಯನ್ನ ಎಂಜಾಯ್ ಮಾಡಿದಾಗ ನಿಮ್ಮ ಲೈಫ್ ಇದೆಯಲ್ಲ ಅದ್ಭುತವಾಗಿರುತ್ತೆ. ಯಾಕಂದ್ರೆ ನೀವು ಇನ್ಸ್ಪೈರ್ ಆಗ್ತೀರಾ. ಓಕೆ, ಅವ್ರು ಅಷ್ಟು ಅದ್ಭುತವಾಗಿರುವಂಥ ಲೈಫ್ನ ಸೃಷ್ಟಿ ಮಾಡ್ತಾ ಇದಾರಲ್ಲ, ನಾನು ಇನ್ನು ಹೇಗೆ ನನ್ನ ಲೈಫ್ನ ಚೆನ್ನಾಗಿ ನನ್ನಲ್ಲಿರುವಂಥ ಸ್ಕಿಲ್ ಸೆಟ್ನ ಇಟ್ಕೊಂಡು ಮುಂದೆ ಹೋಗ್ಬೋದು ಅನ್ನುವಂಥ ವಿಚಾರ ಇದೆಯಲ್ಲ, ಅದು ಗ್ರೋತ್ ಮೈಂಡ್ ಸೆಟ್ ಅಂತ ಹೇಳ್ತೀವಿ. ಅಯ್ಯೋ ಇವ್ರಿಗೆ ಹಿಂಗಿದೆ, ಅಯ್ಯೋ ಅವ್ರಿಗೆ ಹಂಗಿದೆ, ನನ್ನ ಹತ್ರ ಹೀಗಿಲ್ಲ, ನನ್ನ ಹತ್ರ ಹಾಗಿಲ್ಲ, ಹೌದು, ನಮ್ಮ ಹತ್ರ ಎಲ್ಲ ಇರೋಕ್ಕೆ ಸಾಧ್ಯನೇ ಇಲ್ಲ. ನಮ್ಮ ಹತ್ರ ಎಲ್ಲ ಇದ್ಬಿಟ್ರೆ ಆ ಲೈಫು ಕೂಡ ನರಕ ಆಗ್ಬಿಡತ್ತೆ. ಯಾಕಂದರೆ ಅತಿಯಾದ ಸಂತೋಷ ಕೂಡ ನಮಗೆ ಕಹಿಯ ವಿಚಾರಗಳನ್ನ ಕೊಡ್ತಾ ಬರುತ್ತೆ. ಸೊ ನಮಗೆ ಲೈಫ್ ಒಂಥರ, ಈಗ ಬುದ್ಧ ಯಾಕೆ ಎಲ್ಲ ಸಿರಿಯನ್ನ ಬಿಟ್ಟು ಹೋಗಿ ಆ ಒಂದು ಎನ್ಲೈಟನ್ಮೆಂಟ್ನ ತಗೊಂಡ್ರು ಅಂತ ನೀವೇ ಯೋಚನೆ ಮಾಡಿ. ಎಲ್ಲ ಇದ್ರೂ ಕೂಡ, ಎಲ್ಲ ರೀತಿಯಾದ ವಿಚಾರಗಳನ್ನ ಅವರು ಅನುಭವಿಸ್ತಿದ್ರು ಕೂಡ, ಅವರಲ್ಲಿ ಕಂಫರ್ಟ್ ಇದ್ರೂ ಕೂಡ ಅದನ್ನೆಲ್ಲ ಬಿಟ್ಟು ಯಾಕೆ ಬಂದ್ರು ಅಂದರೆ ಅದು ಕೂಡ ಜಿಗುಪ್ಸೆ ಬಂದ್ಬಿಡ್ತು ಆ ಮನುಷ್ಯನಿಗೆ. ಸೊ ಹಾಗೆ ನಮಗೂ ಕೂಡ ನಾವು ಇದಿಲ್ಲ ಅದಿಲ್ಲ ಅಂತ ಕಂಪ್ಲೇಂಟ್ ಬಾಕ್ಸ್ ಥರ ಇದ್ದರೆ ನಮ್ಮ ಲೈಫ್ನಲ್ಲಿ ನಾವು ಯಾವಾಗ ಎಂಜಾಯ್ ಮಾಡ್ತೀವಿ? ಯಾಕಂದರೆ ನಮ್ಮಲ್ಲೂ ಕೂಡ ಎಷ್ಟೋ ಒಳ್ಳೆ ಗುಣಗಳಿರುತ್ತೆ, ಎಷ್ಟೋ ಸ್ಕಿಲ್ ಸೆಟ್ ಇರುತ್ತೆ. ಅವ್ರಾಗ ಲೈಫ್ ಇದೆ, ಇವ್ರು ಹೀಗೆ ಲೈಫ್ ಇದೆ ಅಂತ ಯೋಚನೆ ಮಾಡಿ, ಅವ್ರ ಬಗ್ಗೆ ಯೋಚನೆ ಮಾಡಿ ನಮ್ಮ ಲೈಫ್ನ ಹಾಳು ಮಾಡ್ಕೊಳ್ತೀವಿ. ಅಕಾರ್ಡಿಂಗ್ ಟು ಸೈಕಾಲಜಿ, ಈ ಜೆಲಸಿ, ಕಂಪ್ಯಾರಿಸನ್ ಮತ್ತು ಕಾಂಪಿಟೇಟಿವ್ ಬಿಹೇವಿಯರ್, ಈ ಮೂರು ವಿಚಾರಗಳು ಲೈಫ್ನ ಝೀರೋ ಮಾಡಿಬಿಡುತ್ತೆ. Healthy competitiveness okay, to an extent is good. ಆದರೆ ನಾವೊಂದು ಸೊಸೈಟಿಲಿ ಇರುವಾಗ ಖಂಡಿತವಾಗ್ಲೂ ಒಳ್ಳೆ ಯೋಚನೆಗಳನ್ನ ನಮ್ಮ ಲೈಫಲ್ಲಿ ತರಬೇಕು ಅಂದಾಗ, ಒಬ್ರಿಗೆ ಒಳ್ಳೇದಾಗ್ತಾ ಇದೆ ಅಂದರೆ ಅದನ್ನು ನಾವು ಖುಷಿಯಾಗಿ ಅದನ್ನು ಎಂಜಾಯ್ ಮಾಡಬೇಕಾಗತ್ತೆ ಅವ್ರ ಜೊತೆ. ಆವಾಗ ನಿಮ್ಮನ್ನು ನೀವೇ ಮ್ಯಾಗ್ನೆಟ್ ಆಗ್ತೀರಾ, ನಿಮ್ಮನ್ನು ಹುಡ್ಕೊಂಡು ಜನ ಬರ್ತಾರೆ. ಹೌದು, ಅವ್ರನ್ನ ಕರೀಲೇಬೇಕು, ಯಾಕಂದರೆ ಅವರು ಖುಷಿಯಾಗಿರ್ತಾರೆ, ಅವರು ನೆಗೆಟಿವ್ನ ಸ್ಪ್ರೆಡ್ ಮಾಡಲ್ಲ ಅಂತ ಅವ್ರು ನಿಮ್ಮನ್ನು ಕರೀತಾರೆ, ನಿಮ್ಮನ್ನು ಆಹ್ವಾನ ಮಾಡ್ತಾರೆ. ಸೊ ರಿಲೇಷನ್ಶಿಪ್ಸ್ ಬಿಲ್ಡ್ ಆಗಬೇಕು, ನಿಮ್ಮ ಲೈಫ್ನಲ್ಲಿ ಲವ್ ಬರಬೇಕು ಅಂದರೆ ಈ ಮೂರು ವಿಚಾರಗಳನ್ನ ಫಸ್ಟ್ ಡ್ರಾಪ್ ಮಾಡಿ ನಿಮ್ಮ ಲೈಫಿಂದ. ನಾನು ಆಗಲೇ ಹೇಳ್ದಾಗೆ ನಿಮ್ಮನ್ನು ನೀವೇ ಕಂಪ್ಯಾರಿಸನ್ ಮಾಡ್ಕೊಳ್ಳೋದು, ಯಾಕಂದರೆ ಎಲ್ರೂ ಅವರೇ ಅವ್ರದೇ ವಿಚಾರದಲ್ಲಿ ಬೆಸ್ಟ್ ಆಗಿರ್ತಾರೆ. ನಾವು ನಮ್ಮ ಹತ್ರ ಇಲ್ಲದೇ ಇರೋ ಕ್ವಾಲಿಟೀಸ್ ಇನ್ನೊಬ್ಬರಲ್ಲಿ ಇರುತ್ತೆ, ನಮ್ಮ ಹತ್ರ ಇರೋ ಕ್ವಾಲಿಟೀಸ್ ಇನ್ನೊಬ್ಬರಲ್ಲಿ ಇರೋದಿಲ್ಲ. ಅದೇ ವಿಚಾರ, ಅದು ರಿಯಾಲಿಟಿ. ಸೊ ನಮ್ಮಲ್ಲಿ ಏನೇನು ಒಳ್ಳೇದಿದೆ ಅದನ್ನ ಇನ್ನ ಹೇಗೆ ಪಾಲಿಷ್ ಮಾಡ್ಕೊಳ್ಳೋದು, ಇನ್ನ ಹೇಗೆ ಅದನ್ನು ಎಂಪವರ್ ಮಾಡ್ಕೊಳ್ಳೋದು, ಇನ್ನ ಅದನ್ನು ಹೇಗೆ ಉಪಯೋಗ ಮಾಡ್ಕೊಳ್ಳೋದು ಅನ್ನುವಂಥ ಒಂದು ಸ್ಮಾರ್ಟ್ನೆಸ್ನ ತರೋದು ಬಿಟ್ಟು, ನನ್ನ ಹತ್ರ ಇದೆಲ್ಲ ಇದೆ ಅವ್ರ ಹತ್ರ ಇರಬಾರ್ದು. ಅಥವಾ ಒಬ್ಬೊಬ್ರದ್ದು ಇನ್ನೊಂದು ಕೆಟ್ಟ ಬುದ್ಧಿ ಇರುತ್ತೆ, ಏನದು ಅಂದರೆ ನಾನು ಮಾತ್ರ ಖುಷಿಯಾಗಿರ್ಬೇಕು, ಬೇರೆಯವ್ರ ಖುಷಿನ ಹಾಳು ಮಾಡಬೇಕು. ಸೊ ಇದು ಕೂಡ ನಿಮ್ಮನ್ನ ಒಂಟಿಯಾಗಿ ಮಾಡಿಬಿಡುತ್ತೆ. ಒಂದು ಟೈಮ್ನಲ್ಲಿ ನಿಮ್ಮ ಲೈಫ್ನಲ್ಲಿ ನಿಮ್ಗೆ ಯಾರೂ ಇರೋದಿಲ್ಲ, ನಿಮ್ಮ ಸ್ವಂತ ಜನಗಳು, ಅದು ನಿಮ್ಮ ಬ್ಲಡ್ ರಿಲೇಟಿವ್ಸ್ ಆಗಿರ್ಬೋದು, ಯಾರೇ ಆಗಿರಲಿ, ಅವರೆಲ್ಲ ನಿಮ್ಮಿಂದ ದೂರ ಆಗ್ಬಿಡ್ತಾರೆ. ಯಾಕಂದರೆ ಅವ್ರಿಗೆ ನಿಮ್ಮಲ್ಲಿರುವಂಥ ಕೆಟ್ಟ ಗುಣ ಇಷ್ಟ ಆಗೋದಿಲ್ಲ. ಅದರಿಂದ ನೀವು ಬೇಕು ಅಂತ ಅವರು ಇಷ್ಟಪಡೋದಿಲ್ಲ. ನೀವು ಬಂದರೂ ಕೂಡ ಅವ್ರು ಯಾವಾಗ ತೊಲಗುತ್ತಾರೆ, ಯಾವಾಗ ಹೊರಗೆ ಹೋಗ್ತಾರೆ ಅಂತ ಕಾಯ್ತಾ ಇರ್ತಾರೆ. ಸೊ ಈ ಥರ ಗುಣ ನಿಮ್ಮಲ್ಲಿದೆ ಅಂದರೆ ದಯವಿಟ್ಟು ತೆಗೆದು ಹಾಕಿ. ನಿಮ್ಮಲ್ಲಿ ಏನಿದೆ, ನಿಮ್ಮ ಲೈಫ್ನಲ್ಲಿ ನಿಮ್ಗೆ ಏನು ಬ್ಲೆಸ್ಸಿಂಗ್ ಆಗಿ ಬಂದಿದೆ, ನಿಮ್ಮ ಲೈಫ್ನಲ್ಲಿ ನಿಮ್ಗೆ ಏನು ವಿಚಾರ ಒಂದು ಬೂನ್ ಆಗಿ ಬಂದಿದೆ. ಆ ಥರದ್ದು ಒಂದು ಗುಣನ ನೀವು ದೈವದಿಂದ ಆಗಿರ್ಬೋದು, ಏನೇ ಆಗಿರಲಿ, ಸೃಷ್ಟಿಲಿ ನೀವೇನು ನಂಬಿದ್ದೀರಾ, ಅದಕ್ಕೊಂದೊಳ್ಳೆ thank you ಫೀಲಿಂಗ್ನ ಕೊಡಬೇಕಾಗತ್ತೆ. ಆ ಕೃತಜ್ಞತೆ ಮನೋಭಾವನೆಯಿಂದಾನೇ ನೀವು ಮುಂದೆ ಹೋಗ್ಬೇಕಾಗತ್ತೆ. ಹಾಗೂ ನಾನು ಆಗಲೇ ಹೇಳ್ದಾಗೆ ಖುಷಿನ ನಾವೆಷ್ಟು ಹಂಚ್ತೇವಿ ಹಾಗೂ ಬೇರೆಯವ್ರ ಖುಷಿನ ನಾವೆಷ್ಟು ಸ್ವೀಕರಿಸ್ಕೊಂಡು ಅದನ್ನು ಕೂಡ ಎಂಜಾಯ್ ಮಾಡ್ತೀವಿ, ಆವಾಗಲೇ ನಾವು ಗೆಲ್ತೀವಿ, ಆವಾಗಲೇ ಇನ್ನು ಮುಂದೆ ಬರ್ತೀವಿ ಲೈಫ್ನಲ್ಲಿ. ಆವಾಗಲೇ ನಾವು ಜನರ ಜೊತೆ ಜೀವನ ಮಾಡುವುದು ಹೇಗೆ ಅಂತ ಅರ್ಥ ಮಾಡಿಕೊಂಡು ಒಂದು ನೆಮ್ಮದಿಯ ಪೀಸ್ಫುಲ್ ಲೈಫ್ನ ಲೀಡ್ ಮಾಡ್ಕೊಂಡು ಹೋಗ್ತೇವೆ. ಯಾರೇ ಏನೇ ಆಗಿರ್ಬೋದು, ಅವ್ರು ಹಾಗಿದ್ದಾರೆ ಅಂದ ತಕ್ಷಣ ಅವ್ರ ಕೆಟ್ಟ ವಿಚಾರಗಳಿಗೆ ಒಳಗಾಗಿದೆ. ಅವು ಒಂದೊಂದ್ಸಲ ಬೇರೆಯವರಿಂದನೇ ಅಸೂಯೆ ಬರ್ಬೋದು ನಿಮಗೆ, ಬೇರೆಯವ್ರು ನಿಮ್ಮ ಮೇಲೆ ಅಸೂಯೆ ತೋರಿಸ್ಬೋದು. ಆದರೆ ನೀವು ಅವ್ರ ಹಾಗೆ ಇರಬಾರ್ದು ಅನ್ನುವ ಪಾಠವನ್ನ ಅಂತ ವ್ಯಕ್ತಿಗಳಿಂದ ಕಲಿಬೇಕಾಗತ್ತೆ. ಯಾಕಂದ್ರೆ ಅವ್ರ ಲೈಫ್ನ ನೀವು ನೋಡಕ್ ಹೋದಾಗ ಅಷ್ಟು ವಂಡರ್ಫುಲ್ ಆಗಿರಲ್ಲ. ಅಸೂಯೆ ಪಡುವಂಥ ಜನರ ಬಗ್ಗೆ ಮಾತಾಡ್ತಾ ಇದ್ದೀನಿ. So I hope this video was helpful. Take care. ನಮಸ್ಕಾರ. Thank you.